ನೀವು ದೊಡ್ಡ ತಪ್ಪು ಮಾಡಿದ್ದೀರಿ, ಎದುರಿಸಲಿಕ್ಕೆ ಸಿದ್ಧವಾಗಿರಿ. Israel ಖಡಕ್ ವಾರ್ನಿಂಗ್ ರವಾನಿಸಿದೆ. ಕ್ಷಿಪಣಿ ದಾಳಿ ಮಾಡಿ ನೀವು ದೊಡ್ಡ ತಪ್ಪು ಮಾಡಿದ್ರಿ, ನೀವು ತಕ್ಕ ಬೆಲೆಯನ್ನು ತೆರ್ತೀರಿ, ಹುಷಾರಾಗಿರಿ. Israel ಪ್ರಧಾನಿ ನೇತನ್ಯಾಹು ಸ್ಪಷ್ಟವಾದಂಥ ಎಚ್ಚರಿಕೆ ಕೊಟ್ಟಿದ್ದಾರೆ. ಬಹಳ ಆಶ್ಚರ್ಯ ಆಗುವಂಥದ್ದು ಅದು. ಒಂದು ಕಡೆಗೆ Iran, ಇನ್ನೊಂದು ಕಡೆಗೆ ಸಿರಿಯಾ, ಮತ್ತೊಂದು ಕಡೆಗೆ ಲೆಬನಾನ್, ಮತ್ತೊಂದು ಕಡೆಗೆ ಪ್ಯಾಲೆಸ್ತೀನ್. ಹೆಚ್ಚು ಕಡಿಮೆ ಆದರೆ ಈ ಇರಾಕ್ನಿಂದಲೂ ಕೂಡ ದಾಳಿಗಳು ಶುರುವಾಗ್ಬಿಡ್ತವೆ. ಯಾರೇ ದಾಳಿ ಮಾಡಿದರೂ ಕೂಡ ಅದಕ್ಕೆ ಪ್ರತ್ಯುತ್ತರ ಕೊಡುವಂಥ ಶಕ್ತಿ ಸಾಮರ್ಥ್ಯ ಈ ಪುಟ್ಟ ರಾಷ್ಟ್ರಕ್ಕೆ ಹೆಂಗೆ ಬಂತು ನೋಡಿ. ಗಮನಿಸಬೇಕಾದಂಥ ಸಂಗತಿ, 1947ರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ತು, 1948ರಲ್ಲಿ ಇಸ್ರೇಲಿ ಸ್ವತಂತ್ರ ಸಿಕ್ತು. ಅಪರಿಮಿತ ಬುದ್ಧಿವಂತರು ಇಸ್ರೇಲಿಗರು, ಸಾಮಾನ್ಯ ಸಂಗತಿ ಅಲ್ಲ ಇದು. ಅಮೆರಿಕ ಎಂದೂ ಕೂಡ ನಾವು ನೆರವು ಕೊಡಲ್ಲ ಅಂತ ಇವ್ರಿಗೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಮೆರಿಕದ ಮೇಲೆ ಅಷ್ಟರ ಮಟ್ಟಿಗೆ ಹಿಡ್ತಾ ಇದೆ ಯಹೂದಿಗಳದ್ದು. ಅತ್ಯಂತ ಆಗರ್ಭ ಶ್ರೀಮಂತರುಗಳು ಅಮೆರಿಕದಲ್ಲಿರುವಂಥವರು ಯಹೂದಿಗಳೇ. ಅಲ್ಲಿನ ಆರ್ಥಿಕತೆಯನ್ನು ನಿಯಂತ್ರಣ ಮಾಡ್ತಿರುವಂಥವರು ಯಹೂದಿಗಳೇ. ಬರೀ ಪ್ರೇಮ್ ಶೇಖರ್ ನಮ್ಮ ಜೊತೆಗಿದ್ದಾರೆ, ಅಂತಾರಾಷ್ಟ್ರೀಯ ವಿಶ್ಲೇಷಕರು, ಜೊತೆಗೆ ಅದ್ಭುತವಾದಂಥ ಬರಹಗಾರರು. ಪ್ರೇಮ್ ಶೇಖರ್ಜಿ, ಬಹಳ ದಿನಗಳ ನಂತರ ಮಾತಾಡ್ತಾ ಇದ್ದೀವಿ. ಯುದ್ಧದ ಸಂದರ್ಭದಲ್ಲಿ ನಾವು ನಿಮ್ಮನ್ನು ಜ್ಞಾಪಿಸ್ಕೊಳ್ತೀವಿ. ನೋಡಿ, ನಿನ್ನೆಯಿಂದ ಪೂರ್ಣ ಪ್ರಮಾಣದ ಯುದ್ಧ ಶುರುವಾಗಿದೆ. ಇಲ್ಲಿ ತನಕ Iran ಹಿಂದಿನಿಂದ ಬೆಂಬಲ ಕೊಡ್ತಾ ಇತ್ತು, ಅದು ಗೊತ್ತಿರುವಂಥ ಸಂಗತಿ. ಯಾವುದನ್ನು ತನ್ನ ಕೈನಲ್ಲಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಅದನ್ನು ಲೆಬನಾನ್ ಮುಖಾಂತರ, ಹೆಜ್ಬುಲ್ಲಾ ಮುಖಾಂತರ ಮಾಡಲಾಗ್ತಾ ಇತ್ತು. ಆದರೆ ಈಗ ಪೂರ್ಣ ಪ್ರಮಾಣದ ಯುದ್ಧ ಶುರುವಾಗಿದೆ. ಏನಂತೀರಿ ಸರ್?
ತಗೋತೀವಿ ಅಂತ. ಆದ್ರೆ ಯಾವುದೇ ಪ್ರತಿಕ್ರಿಯೆ ಆಗಿರಲಿಲ್ಲ. ಕೊನೆಗೆ ಈವಾಗ ಈ ಸೈಯದ್ ಹಸನ್ ನಸ್ರುಲ್ಲಾ ಆತನ ಹತ್ಯೆ ಆದ ನಂತರ ಅದು Israel ಮತ್ತೆ ಥ್ರೆಟನ್ ಮಾಡ್ತು, ಸಾರಿ Iran ಥ್ರೆಟನ್ ಮಾಡ್ತು, ನಾವು ರಿಟೈಲೇಷನ್, ನಾವು ಅದು ಕ್ರಮ ತಗೋತೀವಿ ಅಂತ. ಅದು ಬಹಳ ಬೇಗನೆ ಬಂದಿದೆ ಅಂತ ನನಗನ್ಸುತ್ತೆ. ಇಂಥ ಒಂದು ಪ್ರಿಪರೇಷನ್ನ Iran ಮಾಡ್ಕೊಳ್ಳೋದಕ್ಕೆ ಇಷ್ಟು ಅದು ಅದಕ್ಕೆ ಇಷ್ಟು ಬೇಗ ಹೇಗೆ ಸಾಧ್ಯವಾಯಿತು ಅಂತ. ಅದು ವಿಫಲ ಆಗಿರ್ಬೋದು, ಅದು ಬೇರೆ ವಿಷಯ. ಆದ್ರೆ ಪೊಲಿಟಿಕಲ್ ಡಿಸಿಷನ್ ಇದೆಯಲ್ಲ, ಅದನ್ನ Iran ಹೇಗೆ ತಗೋತು ಅಂತ. ಅದನ್ನ ಮೊನ್ನೆ ತಾನೇ ಆಕ್ಚುಲಿ ಇವರು ಫಾರ್ಮರ್ Iran ಪ್ರೆಸಿಡೆಂಟ್ ಅಹಮದಿನೆಜಾದ್ ತುರ್ಕಿಯ CNN ಕೊಟ್ಟ ಸಂದರ್ಶನದಲ್ಲಿ ಅವರು ಇದು ಮಾಡಿದ್ದಾರೆ, ಹೇಳಿದ್ದಾರೆ, ಇರಾನಿನ ಟಾಪ್ ಲೀಡರ್ಶಿಪ್ ಬಂಕರ್ಗಳಲ್ಲಿ ಅಡಗಿಕೊಂಡ ನಂತರ Israel ಮೇಲೆ ಈ ರೀತಿ ಮಿಸೈಲ್ ದಾಳಿಗಳನ್ನು ನಡೆಸೋದಕ್ಕೆ ಅವರು ಅನುಮತಿ ಕೊಟ್ಟರು. ಅದರ ದಾಳಿಗಳನ್ನೆಲ್ಲ ಆಕ್ಚುಲಿ Israel ತಡೆದಿದೆ. ಇನ್ಫ್ಯಾಕ್ಟ್ ಹಾನಿಯಾದದ್ದು ಟೆಲ್ ಅವಿವ್ನಲ್ಲಿ ನಿನ್ನೆ ನಡೆದಂತ ಒಂದು ಟೆರರಿಸ್ಟ್ ಅಟ್ಯಾಕ್ ಅಷ್ಟೇ. ಒಂದು 6 ಜನ ಮೃತಪಟ್ಟಿದ್ದಾರೆ. It's a terrorist attack, okay. ಆದ್ರೆ ಮತ್ತೆ Israel ಏನ್ ಮಾಡ್ತಾ, ನೆತನ್ಯಾಹು ಹೇಳಿದ್ದಾರೆ, Israel ಪ್ರತಿಕ್ರಿಯೆ ಕೊಡ್ತದೆ, ಮತ್ತೆ Iran ಒಂದು ದೊಡ್ಡ ತಪ್ಪನ್ನ ಮಾಡಿದೆ ಅಂತ. ಹೌದು, ಈಗ ಏನೇ ಅಹಮದಿ ನೆಜಾದ್ ಅವರೇ ಹೇಳಿದ ರೀತಿ, ಫಾರ್ಮರ್ ಇರಾನಿಯನ್ ಪ್ರೆಸಿಡೆಂಟ್ ಅಹಮದಿ ನೆಜಾದ್ ಹೇಳ್ತಾರ, Israel ಜೊತೆ ವ್ಯವಹಾರ ಮಾಡೋದಕ್ಕೆ, ಅಂದ್ರೆ Israel ಯಾವ ರೀತಿ ನಿಗ್ರಹಿಸಬೇಕು ಅಂತ Iran ಕಟ್ಟಿದ್ದ ಒಂದು ಟೀಮ್ ಇದೆಯಲ್ಲ, ಆ ಟೀಮ್ನಲ್ಲೇ ಇಸ್ರೇಲಿ I mean ಬೆಂಬಲಿಗರು, ಇರಾನಿಯನ್ ಜನ ಅವರು, ಆದ್ರೆ ಇಸ್ರೇಲಿ ಬೆಂಬಲಿಗರು ಸೇರ್ಕೊಂಡಿದ್ರು. ಅವರಿಂದನೇ ಎಲ್ಲ ಮಾಹಿತಿ Israel ಗೆ ಸಿಕ್ಕದ್ದು, ಹಾನಿಯ ಬಗ್ಗೆ, ನಸ್ರುಲ್ಲಾ ಬಗ್ಗೆ ಅಂತ. ಮತ್ತೆ ಇರಾನಿನ ಟಾಪ್ ಲೀಡರ್ ಆ ಮನುಷ್ಯ ಸಹ ಅಡಕೊಂಡಿದ್ದಾರೆ, ಅಯತುಲ್ಲಾ ಖಮೇನಿ. ಇದೆಲ್ಲವೂ ಸಹ Israel ಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಏನಾಗಿದೆ, ಮುಂದಿನ ದಿನಗಳಲ್ಲಿ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿದ್ರೆ, Israel ಇರಾನಿಯನ್ ಲೀಡರ್ಶಿಪ್ ಅನ್ನೇ ಟಾರ್ಗೆಟ್ ಮಾಡಬಹುದು, ಮತ್ತೆ Iran ನ ಮತ್ತು ಆರ್ಥಿಕ ಒಂದು ಇದನ್ನ ಕೊರಳನ್ನ ಹಿಚ್ಕೋದಕ್ಕೂ ಸಹ ಪ್ರಯತ್ನ ಪಡಬಹುದು. ಆ ಸೂಚನೆಯನ್ನ ಕೊಟ್ಬಿಟ್ಟಿದ್ದಾರೆ ಇವಾಗಲೇ, I mean Netanyahu. ಇಲ್ಲಿ ನಾವು ಮತ್ತೊಂದನ್ನ ನಾವು ಏನನ್ನ ನೋಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಇಂಡಿಯನ್ ಆಂಗಲ್. ನಾನು ಮಾತಾಡ್ಬೋದು ಇನ್ನೊಂದು ನಿಮಿಷ?
ಮಾಡಿ ಮಾಡಿ ಮಾತಾಡಿ ಸರ್. ಅಲ್ಲಿ ಅದಕ್ಕಿಂತ ಮೊದಲು ಒಂದು ಸಂಗತಿನ ಹೇಳಬೇಕು. ಒಂದು ದೇಶದ ನಾಯಕತ್ವ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಇರುತ್ತೆ, ಜೊತೆಗೆ ಏನಂದ್ರೆ ಒಂದು ದೇಶ ಇನ್ನೊಂದು ದೇಶವನ್ನು ಎದುರಿಸುವಂಥ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ಸಜ್ಜಾಗುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಸರ್. ಯಾಕಂತಂದರೆ ಈಗ ಇರಾನಿನ ನೆಲದಲ್ಲೇನೇ ಬೇಕಾದಂಥ ನಾವು ನಾಯಕರನ್ನ ನಾವು ಉಡಾಯಿಸಿಬಿಡ್ತೀವಿ ಅನ್ನುವಂಥ ಸ್ಪಷ್ಟ ಸಂದೇಶ ರವಾನೆ ಆಗಿತ್ತು, ನಂಬರ್ 1. ಜೊತೆಗೆ ಏನು ಅಂತಂದರೆ ತುಂಬ ಚೆನ್ನಾಗಿ ಗೊತ್ತು ಇರಾನ್ಗೆ Israel ನ ಯಾವುದೇ ಕಾರಣಕ್ಕೂ ಎದುರಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತ. ಆದರೆ ತನ್ನ ಪ್ರಯತ್ನವನ್ನು ತಾನು ಬಿಟ್ಟಿರಲಿಲ್ಲ, ತಾನೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಅದನ್ನು ಹೆಜ್ಬುಲ್ಲಾ ಮುಖಾಂತರ ಮಾಡ್ತಾ ಇತ್ತು. ಎಷ್ಟು ದಿವಸ ಅಂತ ನೋಡ್ಲಿಕ್ಕೆ ಸಾಧ್ಯ? ಈಗ ನೇರವಾದಂಥ ಯುದ್ಧ ಶುರುವಾಗಿದೆ. ಅದು ಇನ್ನೊಂದು ಕಡೆಗೆ ತಾವು ಒಂದು ಭಾಳ ಒಳ್ಳೆ ಮಾತನ್ನು ಹೇಳಿದ್ರಿ. ಎಂಥ ಸ್ಥಿತಿ ಅಂತಂದರೆ ನಾಯಕತ್ವ ಮೊದಲು, ನಾಯಕರು ಮೊದಲು ಬಂಕರ್ನಲ್ಲಿ ಹೊಕ್ಕೊಂಡಾದ ಮೇಲೆ ಈ ಸೈನಿಕರನ್ನ ಬಿಟ್ಟು ಯುದ್ಧ ಮಾಡಿಸೋದು. ಒಂದು ರಾಷ್ಟ್ರ ಇಲ್ಲಿಗೆ ಬರುತ್ತೆ ಅಂತಂದ್ರೆ ಏನು ಅರ್ಥ ಸರ್?
ಅಂದ್ರೆ ಆ ನಾಯಕತ್ವಕ್ಕೆ ಎಷ್ಟು ಹೆದರಿಕೆ ಇದೆ ಅಂದ್ರೆ, ನಾವು ಆಕ್ಚುಲಿ ನಮ್ಮ ಮೇಲೆ ಅಟ್ಯಾಕ್ ಆಗ್ತಿದೆ ಅನ್ನೋ ಒಂದು ಭಯ ಇರೋದ್ರಿಂದನೇ, ಮತ್ತೆ Israel ಆ ರೀತಿ ಮಾಡ್ತದೆ ಅನ್ನೋ ಒಂದು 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 ನಂಬಿಕೆ ಅಂತಾನೆ ಹೇಳ್ಬೋದು ಮಾತನ್ನ ಇರೋದ್ರಿಂದಲೇ ಅವರು ಆ ಕ್ರಮ ತಗೊಂಡಿದ್ದಾರೆ. ಅಂದ್ರೆ ಇನ್ಫ್ಯಾಕ್ಟ್ ಆದ ಅವರು ಬದುಕಿ ಉಳ್ಕೋತಾರ, ಅವ್ರು ಇರೋ ಜಾಗದ ಬಗ್ಗೆ, ಅವರ ಸುರಕ್ಷೆ ಬಗ್ಗೆ ಮಾಹಿತಿ Israel ಗೆ ಇಲ್ವಾ ಈಗ ಅನ್ನೋದು ಪ್ರಶ್ನೆ ಆಗ್ತದೆ. ಅಹಮದಿ ನಿಜಾದ್ ಅವರು ಹೇಳಿದ್ರೆ ಎಲ್ಲ ಮಾಹಿತಿ Israel ಗೆ ಸಿಕ್ಬಿಟ್ಟಿದೆ ಅಂತ ಈಗ್ಲಿಂದಲ್ಲ. ಇನ್ಫ್ಯಾಕ್ಟ್ ಒಬಾಮಾ ಕಾಲದಲ್ಲಿ ಅವರು ಒಂದು ಅಣು ಒಪ್ಪಂದ ಮಾಡ್ಕೊಂಡ್ರೆ Iran ಜೊತೆನಲ್ಲಿ, ಅಂತ ಇಸ್ರೇಲಿಗಳು 1 ಲಕ್ಷ ಪೇಜ್ಗಳು ಒಂದು ರಿಪೋರ್ಟ್ ನ ತಯಾರು ಮಾಡಿ ಟ್ರಂಪ್ ಕೊಟ್ಬಿಟ್ರು, Iran ಏನೇನ್ ಮಾಡ್ತಾ ಇದೆ ಅಂತ. ಅದರಿಂದನೇ ಟ್ರಂಪ್ ಆ ಒಂದು ನ್ಯೂಕ್ಲಿಯರ್ ಡೀಲ್ ಇಂದ ಹೊರಗೋದದ್ದು. ಅಂದ್ರೆ Iran ನಲ್ಲಿ ನಡೆಯೋದು ಎಲ್ಲವೂ Israel ಗೆ ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಅದು ಆ ಯುದ್ಧ ಇನ್ನೊಂದು ಹಂತಕ್ಕೆ ಅಂದ್ರೆ Israel ತಗೊಂಡೋಯ್ತು ಅಂತ ಹೇಳಿದ್ರೆ, ಇರಾನಿಯನ್ ಲೀಡರ್ಶಿಪ್ ಇದೆಯಲ್ಲ ಅದೇ ಸಹ ಕಂಪ್ಲೀಟ್ ಆಗಿ ನಾಶವಾಗುವಂತ ಒಂದು ಸ್ಥಿತಿನಲ್ಲಿದೆ.
ನೀವು ಒಂದ್ ನಿಮಿಷ ಅದಕ್ಕೆ ನಮ್ದು ಇಂಡಿಯನ್ ಕನೆಕ್ಷನ್ ಹೇಳ್ಬಿಡ್ತೇನೆ
ಹೇಳಿ ಹೇಳಿ, ದಯವಿಟ್ಟು ದಯವಿಟ್ಟು ಸರ್.
ನೋಡಿ. ನಿಮಗೆ ಗೊತ್ತಾಗಿರ್ಬೇಕು, ಆ ಕಳೆದ ವಾರದ ಪೇಜರ್ ಅಟ್ಯಾಕ್ ಮತ್ತೆ ಎಲ್ಲ ಕಡೆ ಏನೇನಾಯ್ತು ಲೆಬನಾನ್ ಅಲ್ಲಿ, ಆ ಇಂಡಿಯನ್ ಕನೆಕ್ಷನ್ ಸಹ ನಿಮಗೆಲ್ಲ ಗೊತ್ತಾಗೇ ಇದೆ.
ಹೌದು ಹೌದು. ಹ್ಞೂ
ಈಗ ವಯನಾಡ್ ಮೂಲದ ರಿನ್ಸನ್ ಜೋಸ್, ಆತ ಇದರ ಸಪ್ಲೈನ ಒಂದು ಕೀ ಫಿಗರ್ ಇದರಲ್ಲಿ.
ಹ್ಞೂ
ಓಕೆ, ಸೊ ಆತ ಈಗ ಗಾಯಬಾಗಿದ್ದಾರೆ ನಾರ್ವೆಯಿಂದ, ಮತ್ತೆ ಅವರ ಲುಕ್ಔಟ್ ನೋಟಿಸ್ ಸಹ ಜಾರಿಯಾಗಿದೆ.
ಹ್ಞೂ ಹ್ಞೂ
ಈ ನಡುವೆ ನಮ್ಮ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಜೊತೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ?
ಹ್ಞೂ
ಟೆರರಿಸಂಗೆ ಅದು ಎಲ್ಲೇ ಇರಲಿ ಹೇಗೆ ಇರಲಿ ಅದಕ್ಕೆ ಸ್ಥಾನ ಇಲ್ಲ ಅಂತ. ಆದ್ರೆ ಅದನ್ನ ನಾವು ಡಿಪ್ಲೊಮೆಟಿಕ್ ಲ್ಯಾಂಗ್ವೇಜ್ ಅಲ್ಲಿ ಅವ್ರು ಹೇಳುತ್ತನ್ನ ನಾವು ಸಾಮಾನ್ಯ ಅರ್ಥದಲ್ಲಿ ಏನ್ ತಗೋಬಹುದು ಗೊತ್ತಾ?
ಹ್ಞೂ
ವೆಲ್ ಡನ್ ನೆತನ್ಯಾಹು ಅಂತ, ಬಿಬಿ ವೆಲ್ ಡನ್ ಅಂತ.
ಕರೆಕ್ಟ್.
ಅಂದ್ರೆ ನಾವು Israel ಕಡೆ ನಾವು ನಿಂತಿದ್ದೀವಿ ಅಂತ ಗೊತ್ತಾಗ್ತದೆ.
ಹ್ಞೂ
ಕಾಶ್ಮೀರ್ನಲ್ಲಿ ಆ ಮೆಹಬೂಬಾ ಮುಫ್ತಿ ಮತ್ತೆ ಇನ್ ಕೆಲವರು ಸಣ್ಣ ಬುದ್ಧಿ ಇಲ್ಲದ ಹುಡುಗಿಯರು ಹೇಳ್ಬೋದು, ಒಂದೊಂದ್ ಮನೆಯಲ್ಲೂ ಎಂತದು ಯಾರ ಮನುಷ್ಯ ನಜರುಲ್ಲ ಹುಟ್ಟುತ್ತಾನೆ ಅಂತ.
ಹ್ಞೂ ಹೌದೌದು,
ಅದೇನು ನಡೆಯೋದಿಲ್ಲ. ಟೆರರಿಸ್ಟ್ಗಳಿಗೆ ಅಂತಿಮವಾಗಿ ಆಗೋದು ಹೀಗೆ. ಮತ್ತೆ ಟೆರರಿಸ್ಟ್ಗಳ ಪರವಾಗಿ ನಿಂತ ಅಂತ ಆ ಇರಾನಿಯನ್ ರೆಜಿಮ್ ಇದೆಯಲ್ಲ, ಅದು ಸಹ ಹೀಗೆ ಆಗ್ತದೆ.
ನಿಜ.
Iran ಒಂದೇ ಅಲ್ಲ, ಬೈಡನ್ ಡಿಕ್ಲೇರ್ ಮಾಡಿದ್ದಾರೆ, ಮೇಕ್ ನೋ ಮಿಸ್ಟೇಕ್, ತಪ್ಪು ತಿಳ್ಕೊಬೇಡಿ, Iran ಜೊತೆ ನಾವು, Israel ಜೊತೆ ನಾವು ಇದ್ದೇ ಇದ್ದೀವಿ ಅಂತ.
ಹ್ಞೂ
ಹೀಗಾಗಿ ಏನಾಗಿದೆ, ಇರಾನಿನ ಶಕ್ತಿ ಅಷ್ಟು ಮಟ್ಟಿಗೆ ಕ್ಷೀಣವಾಗಿದೆ.
ಹ್ಞೂ ಹ್ಞೂ
ಅಂತ ಸ್ಥಿತಿಯಲ್ಲಿ ಅವರು ಈ ದುಸ್ಸಾಹಸ ಮಾಡ್ತಾರಲ್ಲ, it is suicidal. ನೀವು ಒಂದು ಮಾತು ಹೇಳಿದ್ರಿ, ರಾಷ್ಟ್ರೀಯ ಶಕ್ತಿ, ಅದು ರಾಷ್ಟ್ರೀಯ ಶಕ್ತಿಯನ್ನು ಅಳೆಯೋದು ಲೀಡರ್ಶಿಪ್, ಅದೊಂದು ಪ್ಯಾರಾಮೀಟರ್, ಒಂದು ಲೀಡರ್ಶಿಪ್ ಸಹ.
ಓಕೆ ಓಕೆ, ನಿಜ ನಿಜ.
ಇಸ್ರೇಲಿ ಲೀಡರ್ಶಿಪ್ ಹೇಗಿದೆ, ಬೆಂಜಮಿನ್ ನೆತನ್ಯಾಹು ವಿರುದ್ಧ 2 ವಾರಗಳ ಹಿಂದೆ ಪ್ರದರ್ಶನ ನಡೀತಾ ಇತ್ತು, ಈಗ ಅವರ ಪಾಪ್ಯುಲಾರಿಟಿ ಎತ್ತರಕ್ಕೆ ಏರ್ಬಿಟ್ಟಿದೆ.
ಓಕೆ,
ಆದ್ರೆ ಇರಾನಿಗಳು ಬಂಕರ್ನಲ್ಲಿ ಅಡಕೊಂಡಿದ್ದಾರೆ. ಅಂದ್ರೆ ಅದು ಇರಾನಿಗಳ ಮೊರೇಲನ್ನ ಎಷ್ಟು ಮಟ್ಟಿಗೆ ಕುಗ್ಗಿಸಬಹುದು, ಅವರ ಫೈಟಿಂಗ್ ಸ್ಪಿರಿಟ್ ಅನ್ನ ಎಷ್ಟು.
ನೋಡಿ ನೋಡಿ, ಹೌದು ಹೌದು ಹೌದು. ಪ್ರೇಮಶೇಖರ್ ಸರ್, ನನಗೆ ಸ್ವಲ್ಪ ಟೈಮ್ ಕೊಡಿ.